ಇಬ್ರು ಸುಮ್ನೆ ಕುತ್ಕೊಂಡ್ ಆಡ್ಬೇಕು. ಹ್ಮ್ ತೀಟೆ ಗೀಟೆ ಮಾಡಿರಿ ಅಂದ್ರೆ ನಿಮ್ಮ ಅವ್ವ ಬಂದು ಸರ್ ಸರಿಯಾಗಿ ಏರಿಕ್ತಾಳ ನೋಡ್ರಿ, ಸರಿ ಏನಾ? ಏ ಮಗ ರೇಣುಕಮ್ಮ, ನಿಂಗ ಹೇಳ್ತಿರೋದು. ಹಾ ನಿಮ್ಮವ್ವ ಆ ತಾಯಿ ಹೆಸರು ಇಡ್ಬೇಕು ಅನ್ಕೊಂಡಾಳ, ಆಕಿ ಪ್ರ ದೇವ್ರ ಪ್ರಸಾದದಿಂದ ಹುಟ್ಟಿರೋದು ಅಂತ ಹೇಳಿ ರೇಣುಕಮ್ಮ ಅಂತ ಇಡ್ಬೇಕು ಅನ್ಕೊಂಡಾಳ, ಅವಂಗ ಗಣಪ ಅಂತ ಇಡ್ಬೇಕು ಅನ್ಕೊಂಡಾಳ. ನೋಡು ನಿಮ್ಮವ್ವ, ಹಾ ನಾವ್ ಹೇಳಿದ್ರು ಕೇಳೋದೇ ಇಲ್ಲ. ತತ್ತ ತತ್ತ ತತ್ತ.
ನಮ್ ತತ್ತ ನಮ್ ತತ್ತ ನಮ್ ತತ್ತ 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 ತತ್ತ.
ಅಯ್ಯೋ ಅಯ್ಯೋ ಅಯ್ಯೋ, ಇದ್ಯಾಕ ನಿಮ್ಮ ಮಗ ಪಾಲ ಹಂಗ ಹೋಗ್ಬಿಟ್ಟೆ? ಆ ಪಾಪನ ಮ್ಯಾಗ ಹಂಗ್ ಬಿದ್ಬಿಡ್ತು, ಹಂಗ ಹೋಗಿದ್ದು. ನಿಮ್ಮ ಅವ್ವ ಬತ್ತಳಿರು ಒಂಚೂರು, ಅವನೊಳ ಕೇಳಿಸ್ಬೇಕಲ್ಲ, ಬಂದ್ ನಿನ್ಗೆ ಯಾಕರ ಮೀರಿ ಹೊಡಿತಲ್ಲ, ಬತ್ತಳಿರು ಒಂಚೂರು. ಆ, ಆ, ತತ್, ತತ್, ಆ, ತ, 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 ಅಮ್ಮ ಅಮ್ಮ ಅಮ್ಮ.
ಯವ್ವ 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 ಯವ್ವ, ಇವಳು ಏನವ ಇವಳು? ಆ ಮಗಿನ ಉಬ್ಬಳಿಸುದ್ಲಲ್ಲವ್ವ ಯವ್ವ. ಒಯ್ದನ್ ಕಂಡ್ರ ಯಾಕೆ ಹಿಂಗ್ ಅಸಡ್ಡೆ ಆಡಾಳ ಇವಳಂತೂ. ಲೇ ರೇಣುಕ, ನಿನ್ನೊಂದ್ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ ಕಮ್ಮಿ, ಚೆನ್ನಾಗ್ ಬಡ್ಸ್ಕೊಂಡ್ಬಿಡ್ತೀನಿ ಮಗಳೇ, ನೋಡ್ತೀರ ಹಂಗೆ. ಬೇಡ ಬಾರಕಂದ ಬಾರಕಂದ, ಗುಡ್ಸಟ್ಟಿ ಮುಂಡಕ ಸರಿಯಾಗಿ ಬಾರ್ಸಮ್ಮ ಬಾ. ಏಟ್ ಹೇಳಿದ್ರೆ ಈಟ ಮಾಡ್ತಾಳ. ಆ ವೈದಂಗ ಹಿಡ್ಕೊಂಡ್ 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 ಹೊಡೆದು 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 ಈ ಒಣಕ್ಲು ಮಾಡ್ಬಿಟ್ಲು. ತಾನ್ ಮಾತ್ರ ಕೊದ್ದಾರ ದಿಮ್ಮಿ ಬೆಳ್ದಂಗ್ ಬೆಳಿತಾವಳ. ಇವ್ರಪ್ಪ ಅವನಲ್ಲ, ಇವ್ರ ಅಪ್ಪಂಗ್ ಹೇಳ್ಬೇಕು ಮೊದ್ಲು. ಹೆಂಗ್ ಹೊಡೆದ್ಲವ, ಏನ್ ಮಾಡಿದ್ಲವ ನಿನ್ಗ, ಏನ್ ಮಾಡಿದ್ಲವ ಅವಳು?
ಪಪ್ಪ ಬಲ್ಲೆ ಪಪ್ಪ ಬಲ್ಲೆ ಪಪ್ಪ ಪಪ್ಪ ಏತೀನಿ ಏತೀನಿ.
ನೋಡಮ್ಮ ನೋಡು, ಬಾಲ್ ಒಗದ್ಬಿಟ್ಟು ಹೆಂಗ್ ಹೇಳ್ತಾ ಇದ್ದ ಅವ, ಪಪ್ಪ ಬರ್ಲಿ ಪಪ್ಪ ಬರ್ಲಿ ಪಪ್ಪ ಬರ್ಲಿ ಅಂತ ಹೇಳಿ. ಅಯ್ಯೋ ಬಾರಕಂದ ಬಾರಕಂದ ಬಾರ ಮೊಮ್ಮಗಳ, ಅಳ್ಳು ಬಿಡೋ ಬಾರ ಮೊಮ್ಮಗಳ, ನಮ್ಮ ಮನೆ ಮಹಾಲಕ್ಷ್ಮಿ ನಂಗ್ ಅಳ್ಬಾರ್ದು, ಬಾ ಬಾ ಬಾ.
ಅಲ್ಲ ವೈದಂಗ ಒಡೆಯ ತೊಡೆದ್ಬಿಟ್ಟು ಪಪ್ಪ ಬರ್ಲಿ ಅಂತ ಅವ್ರ ತಾತನ್ ತಕ ಹೋಗಿರೋದ್ ನೋಡ ಇವಳು. ಆ ಯವ್ವ, ಅವಳಿ ಚೋಳಿ ಮಕ್ಳು ಬೇಕಂತ ನಾನು ಯಾವ್ದಾರು ಕೇಳ್ಕ ಪುಣ್ಯ ಮಾಡಿದ್ನ ಏನೋ. ಹ್ಮ್ ಇಂಥ ಮಕ್ಳು ಉಟ್ಬಿಟ್ಲ. ಆ ವೈದನ ಒಂದ್ ನಿಮಿಷ ಆಡಕ್ ಬಿಡಲ್ಲ, ಪಟ್ಟಿ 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 ನೋಡಿತಾಳ. ಇವಳ್ದು ಯಾಕೋ ಜಾಸ್ತಿ ಆಯ್ತು ಮವರ, ಇವಳಿಗೆ ಇವಾಗಿನಿಂದ ಬುದ್ಧಿ ಕಲ್ಸಿಲ್ಲ ಅಂದ್ರೆ ಇನ್ನ ತಿಕ್ಕ ಅಟ್ಟಕ್ಕೋಯ್ತೆ ಇವಳ್ಗ. ಇರೋದ ಹೇಳ್ತೀನಿ ಕೇಳ್ರಿ.
ಏ ಮಕ್ಳಂದ್ಮೇಲೆ ಹಂಗೆ ಅಲ್ಲವ, ಅವಳಿ ಜವಳಿ ಮಕ್ಳು ಅಂದ್ಮ್ಯಾಗ ಆಡ್ತಿರ್ತಾವ ನೋಡಕ ಒಂದ್ ಚಂದ. ಹ್ಮ್ ಹಿಂಗ ಆಡೋದು ತುಂಟಾಟ ಮಾಡೋದು ಎಲ್ಲ ಇರ್ತವೆ. ಅವನು ಮಾಡ್ಬೇಕಪ್ಪ. ಹ್ಮ್ ಅವ್ನ್ ಮಾಡೋಕಿಲ್ಲ, ಇವಳು ಒಂಚೂರು ಬಾಳಿ ಚೂಟಿ ಆಗೋಳ ಮಾಡ್ತಾಳೆ, ಅದಕ್ಕೆ ಹೊಡಿಯಕ್ಕೆ ಬಂದ್ಬಿಡುತ್ತೆ ನೋಡು ಹೆಂಗ್ ಹತ್ಕ ಓಡ್ ಬಂದ್ಬಿಡ್ತು ಪಪ್ಪ ಬರ್ಲಿ ಅನ್ಕೊಂಡು. ಏ ಹಂಗೆ ಮಾಡ್ಬಾರ್ದು ಕವ.
ಯಾಕ್ರವ ಮಾವನ ಸೊಸೆನ ಏನೋ ವಾದ ಮಾಡ್ತಿದ್ರಿ? ಯಾಕವ ಸಂತೆಯಮ್ಮ ಏನಾಯ್ತು? ಯಾಕ ಹಿಂಗ ವಾದ ಮಾಡ್ತಿದ್ಯಲ್ಲ, ಏನ್ ಮಾಡಿದ್ರು? ಆ ನಿನ್ ಮಕ್ಳ ಏನಾರು ತೀಟ ಮಾಡಿರ್ತಾರ ಹೇಳು. ಹ್ಮ್ ಈ ಚಿನ್ಮಿನ್ಕಿ ಅವಳಲ್ಲ ಇವಳು ನಮ್ಮ ಹೆಣ್ಣು, ಹ್ಮ್ ನಮ್ ರೇಣುಕ ಆಕಿ ಅಂತ ಬಾರಿ ಕ ಛತ್ರಿ ಬಿಲಿ ಇದು. ಹ್ಮ್ ಒಡ್ದೊಡ್ದ್ ಮಾಡ್ಬಿಡುತ್ತ ನಮ್ ಪಾಪಣ್ಣಂಗ. ಏನ್ ಮಾಡಿದ್ಲವ?
ಅತ್ತಿಯವರ ನಿಮ್ಮ ಮೊಮ್ಮಗಳು ಜಾಸ್ತಿ ಆಗ್ಬಿಟ್ಟದ. ನನ್ ಕೈಯಾಗ ಒಂದಿಲ್ಲ ಒಂದ್ ಕಿತ ಹೆಂಗ್ ತಿಂತಾಳ ಅಂದ್ರೆ ಯಾರು ಇಲ್ದತಕ ಸರ್ ಸರಿಯಾಗ ಬಡ್ದಿಕ್ಕುದು. ಹ್ಮ್ ವೈದಂಗ ಏನಾರು ಮಾಡಂಗಿಲ್ಲ ಕಣ, ಬಾಲ್ ತಕೊಂಡ್ ಹೊಡಿಯೋದು. ಏನಾರು ನಮ್ ತಾತ ನಮ್ಮಪ್ಪ ಅನ್ನಂಗಿಲ್ಲ. ಯಾಕ ಅವ್ನ್ ಅವ್ಳ್ಗೆ ಹೆಂಗಪ್ಪ ಇವಂಗೂ ಅಪ್ಪ ತಾನೆ. ಹಾ ಏನಾರು ಅನ್ನಂಗಿಲ್ಲ ಕಣ, ಹೋಗ್ ಹೋಗ್ ಹೊಡಿಯೋದು. ಮತ್ತೆ ನಮ್ಮಪ್ಪ ಅಂತ ಏನಾರು ಎತ್ಕೊಂಡಿದ್ದಾಗ ಇದ್ ಮಾಡಕ್ ಹೋದ್ರೆ ಹೊಡಿಯೋದು, ಹಂಗೆಲ್ಲ ಮಾಡ್ತಾಳ ಕಣ ಇವಳು.
ಅಲ್ಲ ಕಣವ, ಹೆಣ್ಮಗ ಮಂದಿ ಮನೆಗ್ ಹೋಗುದು, ಹ್ಮ್ ಅದೇ ನಮ್ಮ ಮನ್ಯಾಗ ಇದ್ದದೇನ? ಆಡ್ಕಲಿ ಬಿಡು, ಆಡದಷ್ಟಿನ ಆಡೋದು ನೋಡಕ್ಕೆ ಚಂದ. ಅವಳಿ ಜೋಳಿ ಮಕ್ಳಾಗ ಎರಡ್ ಅವಳಿ ಜೋಳಿ ಮಕ್ಳಾಗ ಎಷ್ಟ ಒಂದಾರ ಚೂಟಿ ಆಗದಲ್ಲ ಅನ್ಬಿಟ್ಟು ಖುಷಿ ಪಡ್ಬೇಕು ಕವ. ಹಂಗ್ ಮಾಡಾರೇನ?
ಅಲ್ರಿ ಅತ್ತಿಯವರ, ನೀವು ಹಂಗ ಅಂತೀರಲ್ರಿ, ನೀವು ಆಕೆಗೆ ಪರವಾಗ ಮಾತಾಡಿದ್ರ ಆ ನನ್ ಮಗನ್ ಪರವಾಗಿ ಯಾರು ಇರ್ತೀರಿ ಹೇಳ್ರಿ. ಹ್ಮ್ ಬಾರಮ್ಮಿ ಬಾ, ಲಕ್ಷ್ಮಿ ಅವಂಗ ಹೇಳ್ತೀನಿ ಹಿಂಗ್ ಹೊಡದ್ನ ಬಿಟ್ನ ಅಂತ ಹೇಳಿ. ಆಕೆಗಂತ ಅವ್ರ ಮೊಮ್ಮಗಂದ್ರ ಬಾಳ್ ಜೀವ. ಬಾ ಮಾಡ್ತಾಳ ನಿಂಗ್ ಗ್ರಾಚಾರ ಬಿಡ್ತಾಳೆ, ಬಾರಮ್ಮಿ ಬಾ.
ಹೌದಲ್ವಾ ಲಕ್ಷ್ಮಿ ಅವ್ವ ಅಂದಾಗ ನನಗೂ ಗ್ಯಾಪ್ ಬಂತಕವ. ಯಾಕವ ಅಪ್ಪನ ಮನ್ಯಾಗ ಫೋನೇ ಇಲ್ಲ? ಹ್ಮ್, ಒಂದ್ ಮೂರ್ನಾಲ್ಕು ತಿಂಗಳಾಯ್ತು, ಯಾಕ ಆಸೆ ಬರ್ನಿಲ್ವಾ ಅಪ್ಪನ ಮನ್ಯಾಗ ಹೋಗಕ? ಹೋಗ್ ಬರ್ಬೇಕಿತ್ತು ಒಂದ್ ವಾರ ಇತ್ತು.
ಎಲ್ಲೋಯ್ತಿರಿ ಅತ್ತ ಇವೆರಡು ಕಟ್ಕೊಂಡು? ಯವ್ವ, ಹ್ಮ್ ನೆಮ್ಮದಿಯಾಗಿರಕ್ ಬಿಡೋಲ್ಲ. ನಮ್ಮವ್ವ ರೊಟ್ಟಿ ಯಾಕೆ ಹೋದ್ರು ನಾನೇ ಗೆಮ್ಮೆಗೇಬೇಕು ಈಗ. ಆ ನಮ್ಮವ್ವ ಅಲ್ಲಿ ಇಲ್ಲಿ ಹೊಲಕ್ಕ ಕೂಲಿ ಯಾಕೆ ಹೋಗ್ತಾಳನ್ನ ಎಲ್ಲಿ ಅಂತ ಮಾಡ್ದೆ. ಇಲ್ಲಾರು ನೀವಾರು ಒಂಚೂರು ಮಾಡ್ಕತ್ತೀರಿ, ಎರಡ್ ಮಕ್ಳನ್ನ ನೋಡ್ಕೋಬಹುದು. ನನ್ ಕೈಲಲ್ಲಿ ಮಾಡಕ್ ಆಗಕ್ಕಿಲ್ಲ ಕಣತ್ತೆ, ನಾನು ಹೋಗಕ್ಕಿಲ್ಲ. ಯಾವಾಗಾರು ಫ್ರೀ ಇದ್ದಾಗ ಹೋದ್ರ ಆಯ್ತು. ಹುಡುಗರು ಕಟ್ಕೊಂಡು ಇವು ಒಂದ್ ಉತ್ತರ ಆದ್ರೆ ಒಂದ್ ದಕ್ಷಿಣ ಅದಾವ, ಇವು ನೆಳ್ಕೊಂಡು ನಮ್ ಕೈಲಿ ಆಗೋಕಿಲ್ಲ ಕಣವ. ಇವು ಒಂಚೂರು ಬುದ್ಧಿ ಬರ್ಲಿ, ಆಮ್ಯಾಗ ಹೋಯ್ತೀನಿ.
ಈಗಿನ ಕಾಲದಾಗ ಅಪ್ಪನ ಮನೆಗೆ ಹೋಯ್ತೀನಿ ಹೆಣ್ಮಕ್ಳು ಬಂದ್ರೆ ನಂಗೆ ಅಪ್ಪನ ಮನೆನೇ ಬೇಡ ಅಂತೀಯಲ್ಲ. ಹಾ, ಅತ್ತೆ ಮಾವನ್ ಬೇಸ್ ನೋಡ್ಕತಿದ್ಯೆ ನೀನ್ ನೂರ್ ಕಾಲ ಹಿಂಗೆ ಸುಖವಾಗಿ ಇದ್ಬಿಡತೈ. ನನ್ಗೆ ಹೆಂಗ್ ಸೊಸೆಯಾಗಿ ಬಂದು ನನ್ಗೆ ಮಹಾಲಕ್ಷ್ಮಿ ಬಂದಂಗ್ ಬಂದ್ಬಿಟ್ಟಕವ ನಮ್ಮ ಮಟ್ಯಾಕ್ ನೀನ್.
ಅಯ್ಯೋ ಅತ್ತಿಯವರ, ನೀವೇ ಮನೆ ಮಹಾಲಕ್ಷ್ಮಿ. ಹ್ಮ್ ಆ ಮಾವರಿ, ಆ ಶ್ರೀ ಕೃಷ್ಣ, ಕೃಷ್ಣ ಅಲ್ಲ, ಆ ರಾಮನ್ ಸೀತೆ, ರಾಮ ಸೀತೆ ಅನ್ಬೋದು ನಿಮ್ನ, ಕೃಷ್ಣ ಬೇಡ.
ಆತ ಎಲ್ಲೋದ್ನವ? ಬೆಳಗ್ಗೆಯಿಂದ ಕಾಣ್ತಾನೆ ಇಲ್ಲ. ನಾನು ನೋಡ್ತಾನೆ ಇವ್ನು ಶಿವಪ್ಪ ಎಲ್ಲೋದ್ನ?
ಅಯ್ಯೋ ಅದೇನಿಲ್ಲ ಮಾವರ, ಯಾರೋ ಇದ್ರದ್ದು ನಿಮ್ದು ಆ, ಅದೇನೋ ಫೈನಾನ್ಸ್ ಏನೋ ಏನೇನೋ ಮಾಡ್ಬೇಕು ಬಿಡ್ಬೇಕು ಅನ್ಕೊ ಪೇಚಾಡ್ತಿದ್ನಪ್ಪ. ಬೆಳಗ್ಗೆ ಎಲ್ಲ ಫೋನಲ್ಲೇ ಇದ್ದ, ಬಿಡುವತ್ತಾಗ ಹೋಗ್ ಬರ್ತಾರೆ ಅಂದ್ಬಿಟ್ಟು ನಾನು ಸುಮ್ನೆ ಆದೆ. ಆ ಬಂತಾರೆ, ಇನ್ನೊಂದ್ ಅರ್ಧ ಗಂಟೆ ಬರ್ತಾನೆ ಹೊಟ್ಟಿಯಾಕ.
ಹ್ಞೂ ಕಣವ, ನಾನೇ ಒಂಚೂರು ರೊಕ್ಕದ್ದು ಫೈನಾನ್ಸ್ ದುಡ್ಡು ಎಲ್ಲ ಎತ್ಕೊಂಡ್ ಬಂದ್ಬಿಡುವೆ, ಬಿಟ್ಬಿಡುವೆ. ಒಂಚೂರು ರೊಕ್ಕ ಕಲೆ ಹಾಕಿ ಇಟ್ಟಿದ್ದು ಆ, ಎಲ್ಲಾನು ಎತ್ಕಬಾ. ಒಂಚೂರು ಮನೆ ಬೇರೆ ಕಡೆಗೆ ಇನ್ನೊಂದ್ ಕಟ್ಟುಮಾ ಅಂತ ಅಂತಿದಿ, ಆ, ಕಟ್ಟುದ್ರ ಆಯ್ತು ತಕೊಳ್ರಿ.
ಅಲ್ರಿ ಮಾವರ, ಇದ್ರ ಸ್ಟೇಷನ್ದಾಗ ನಾಕ್ ನಾಕ್ ಮನೆ ಇಟ್ಕೊಂಡು ಇನ್ನ ಮನೆ ಮನೆ ಅಂತಿರಲ್ರಿ ಮಾವ. ಅಯ್ಯೋ ಧರ್ಮಸಾಗರದಾಗ ಈಟ್ ದೊಡ್ಡ ಮನೆ ಅದೇ, ಸ್ಟೇಷನ್ದಾಗ ನಾಲ್ಕ್ ಮನೆ ಬಾಡಿಗೆ ಬಿಟ್ಟಿರಿ, ಎಲ್ಲಾ ಕಡೆನೂ ಮನೆ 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 ಅಂತಿರಲ್ಲ ಮಾವ. ಏ, ಮನೆನ ಹೋಗ್ಬೇಕಾರೆ ಏನಾರು ಹೊತ್ಕೊಯ್ತೀವಿ ಏನ? ನಿಮ್ಗ ಒಡವೆ ಪಡ್ವೆ, ಅತ್ತೆಗ ಒಡವೆ ಪಡ್ವೆ ಮಾಡ್ಸ ಹಾಕಬೇಕು. ಆಯಮ್ಮಂಗು ಒಂದ್ ಒಡವೆ ಮಾಡಿಸ್ದಂಗ ಹಂಗ ನಿಲ್ಸಿರಲ್ಲ.
ಹಂಗ ಹಾಕಂದು ಓಡಾಡಬಾರ್ದು ಕವ, ಜನಗಳ ಕಣ್ಣು ಸರಿ ಇಲ್ಲ. ಹ್ಮ್ ಮುಂಡ್ಯಾರ್ ಕಣ್ಣು ಸರಿ ಇಲ್ಲ. ಹ್ಮ್ ಕಣ್ಗಳು ಇದು ಜನಗಳ ಕಣ್ಣು ದೃಷ್ಟಿಗ ಮರಗಳ ಸುಟ್ಟೈತವಂತ ಏನ್ ಮನುಷ್ಯ ಯಾವ ಲೆಕ್ಕನವ. ಅದಕ್ಕೆ ಹ್ಮ್ ಬಾಳ ಎಲ್ಲುವ ಏನು ಹಾಕಂದು ಹೋಗ್ಬಾರ್ದು, ಎಲ್ಲುವೆ ಬಾಳ ಹೋಗ್ಬಾರ್ದು.
ಹೌದು ಕಣತ್ತೆ, ನೀನ್ ಹೇಳೋದು ಕರೆ ಐತಿ. ಹ್ಮ್ ನೀವ್ ಹೇಳ್ದಂಗ ಮಾಡ್ಬೇಕು, ಏನು ಮಾಡ್ಸ್ಕೊಂಬಿಡಿಕಬಾರ್ದು. ಅಲ್ಲಿ ಇಲ್ಲಿ ಹೊಲ ಫಲ ಜಮೀನು ಅಂತ ತಕೊಂಬಿಡಿಕಂದ್ರ ಭೂಮಿ ತಯಾರು ಒಂದಿನ ಇಟ್ಕೊಡುತ್ತ. ಮಾ ಈ ಒಡವೆ ಪಡವೆ ಅವು ಇವು ಅನ್ಕಂದ ಮಡಿಕಬೇಕು, ಮಡಿಕಬಾರ್ದಂತಲ್ಲ, ಮಾಡ್ಸಿದ್ರು ಜನಗಳು ಕಾಣ್ದಂಗ್ ಮಾಡ್ಸ್ಕೊಂಡ್ ಮಡಿಕಬೇಕು. ಒಂದಲ್ಲ ಒಂದಿನ ಬೆಳಕು ಬತ್ತ ಬರದಂಗಿರುಕಿಲ್ಲ ಅಂತ ಕಾಲಕ್ಕೆ ಹೆಂಗಾರ ಬಂದ್ರ ಬತ್ತ ಅಲ್ವತ್ತೆ?
ಹೌದು ಕಣವ, ಹ್ಮ್ ನೀನ್ ಹೇಳ್ತಿರೋದು ಕರೇನಿ. ಮಾಡಿಸ್ಕ ಮಡಿಕಬೇಕು, ಕಷ್ಟ ಕಾಯ್ತವ ಆಗುಕಿಲ್ಲ ನಂಗೆಲ್ಲ, ಆದ್ರೆ ಎತ್ತಿ ಮಡಿಕಬೇಕು ಕಾಣ್ದಂಗ.
ಓಹೋ, ನನ್ ಜಯಲಕ್ಷ್ಮಿ ಇಲ್ಲೇ ನಿಂತವಳೆ. ನನ್ ಗೊಂಬೆ ಕವು, ನನ್ ಗೊಂಬೆ ಈಕಿ. ಹಾ, ಈಕಿ ಮುಂದೆ ಯಾವ ಹೆಂಡತಿ ಬಂದ್ರು ಬೇಡಕಪ್ಪ. ಹ್ಮ್ ಆ ಹುಡ್ಗಿಯೋ ಮಾತೈತಂದ್ರೆ ಆ ಹ್ಞೂ ಅನ್ನತ್ತೆ. ನನ್ಗೆ ಈಕಿ ಮ್ಯಾಗೆ ಬಾಳ ಇಷ್ಟ. ಫೋನ್ ಮಾಡ್ತಾವಳೆ ನನ್ ಹೆಂಡ್ತಿ. ಅಲ್ಲಲ್ಲಲ್ಲ ಮುದ್ದ ಬಂಗಾರ್ರಿ ಫೋನ್ ಮಾಡ್ತೈತಿ ಇವತ್ತು.
ಏನಪ್ಪಾ ಇವತ್ತು ಹೆಂಡತಿ ಮೇಲೆ ಈಟೊಂದ್ ಪ್ರೀತಿ ಬಂದ್ ಹಿಂಗ್ ತಪ್ಕೊಬಿಟ್ಟಿರ ಬಿಡ್ರಿ. ಏ ಪಾಪ ಸುಶೀಲನು ಅದಳ, ಇಬ್ರು ಹೆಂಡತಿನ್ ಮಾಡ್ಕೊಂಡಿರ ಅಂದ್ಮ್ಯಾಗ ಇಬ್ರು ಕಡೆಯಕ್ಕೂ ಇರ್ಬೇಕು. ಹ್ಮ್, ಹಿಂಗ್ ಮಾಡಿದ್ರೆ ಹೆಂಗ ಹೇಳ್ರಿ? ಬಿಡ್ರಿ ಕೈನ ಬಿಡ್ರಿ.
ನಂಗ ಆಕಿ ಬಂದಿರ್ಬೋದು, ಆದ್ರ ಮೊದಲನೇ ಹೆಂಡ್ತಿ ನೀನೆ. ಹ್ಞೂ, ನನ್ಗ ನಿನ್ ಮ್ಯಾಗ ಬಾಳ ಇಷ್ಟ. ಹ್ಞೂ, ನಾನು ಅವಳಿಗೆ ಅದೇನೋ ಗೊತ್ತಿಲ್ಲ, ಅವಳು ಕಂಡ್ರೆ ನಂಗೆ ಇಷ್ಟನೇ ಆಯ್ತಿಲ್ಲ. ಹ್ಞೂ, ನೀನೇ ನನ್ ಜೀವ, ನೀನೇ ನನ್ ಸರ್ವಸ್ವ, ನೀನೇ ನಂಗೆಲ್ಲ.
ಏ ಅಕ್ಕ ಬಾವ ಚಪ್ಕಂದೈತಿ.
ಓ ಸುಶೀಲಾ, ಸುಶೀಲಾ ಯಾವಾಗ ಬಂದೆ ನೀನು? ನಾನ್ ನೋಡೇ ಇಲ್ಲ ಕಣ, ಹಿಂದಕ್ಕೆ ಹಾಕೊಂಡು. ಆ ಅದು ಏನು ಏನಕ್ಕವ ಬಂದೆ ಅಡ್ಗೆ ಮನೆ ಯಾಕ?
ಗೊತ್ತಾಯ್ಕಿಲ್ವೇನೆ ದಡ್ ಮುಂಡದೆ ಅಷ್ಟೇ. ಹಾ ಗಂಡ ಹೆಂಡತಿ ಜೊತೆಗಿರ್ಬೇಕಾದ್ರೆ ಬರ್ಬಾರ್ದು ಬಿಡ್ಬಾರ್ದು ಅಂತ ಗೊತ್ತಾಯ್ಕಿಲ್ಲ ಏನ? ಬಂದ್ಬಿಟ್ಟಲ್ಲ ನೆಕ್ಕಂದ್ ಹೇ ಬೇವ್ಯಾ ಬೇವ್ಯಾ ಅನ್ಕಂದು.
ರೀ ಏನ್ರಿ ಮಾತಾಡ್ತಿರೋದು? ಅವಳು ನಿನ್ ಹೆಂಡತಿ ಅನ್ನೋದು ಮರ್ತ್ಕೋಬೇಡಿ. ಹ್ಮ್ ಮಾಡ್ಕೊಟ್ಟಿವಿ ಮಾಡ್ಕೊಂಡಿದ್ಯಾ ಅನ್ಮ್ಯಾಗ ಇಬ್ರಿಗೂ ಸಂಪಲಾಗಿರ್ಬೇಕು. ಹ್ಮ್ ಅವಳ ತಪ್ಕೊಬಿಟ್ಟು ಮುತ್ಕೊಟ್ಬಿಟ್ರೆ ಏನ್ ಸಂದ ಹುಡ್ತಿ ಏನ್? ಆಕಿನ ನಿನ್ ಹೆಂಡತಿ. ಹ್ಮ್ ಬಂದ್ ನೋಡ್ತು ಏನ್ ಮಾಡ್ಕದ್ದು? ಹಾ ಇದಕ್ ಮಾತ್ರ ಬೇಕು, ಮಗು ಎತ್ಕೊಳಕ್ ಮಾತ್ರ ಬೇಕು ಅವಳು. ಹಾ ಪ್ರೀತಿ ವಿಶ್ವಾಸ ಬೇಡ ಅಂದ್ರೆ ಹೆಂಗ್ರಿ, ಹೆಂಗ ಅವಳು? ಹಾ ಅವಳುನು ಹೇಳ್ತಿ, ನನ್ಗೆ ಸ್ಥಾನ ಮಾನ ಸಿಗ್ಬೇಕು, ಅವಳಿಗೂ ಅಷ್ಟೇ ಸಿಗ್ಬೇಕು. ನಾನ ನೋಡ್ ಮದುವೆ ಮಾಡಿರೋದು ಅನ್ಮ್ಯಾಗ ಅವಳ ನನ್ ತಂಗಿಗಿಂತ ಹೆಚ್ಚು, ಸರಿಯೇನಾ?
ನಾನೇನ್ ಬೇಕ್ ಬೇಕಂತ ಮಾಡ್ಕೊಂಡಿಲ್ಲ. ಹಾ ಹುಡುಗರಲ್ಲಿ ಏನ್ಬಿಟ್ಟು ನೀನೇ ಮಾಡಿರೋದು, ಅದನ್ನ ಮರ್ತ್ಕೊಳಕ್ ಹೋಗ್ಬೇಡ, ತಿಳ್ಕೊಂಬಿಡು ಅದನ್ನ. ಓ ಹೇಳ್ತಿ ಅಂತ ಹೇಳ್ತಿ, ನನ್ಗೆ ಯಾವತ್ತೂ ಅವಳು ಇರ್ತಿ ಸ್ಥಾನದಾಗಿಲ್ಲ, ನಂಗೆ ಇಷ್ಟ ಇಲ್ಲದೆ ನೀನೇ ಮಾತೆ ಮಾಡಿದ್ದು.
ಆಯ್ತು ಬಿಡು, ನಿಂಗೆ ಎಡ್ತಿ ಸ್ಥಾನಾಗಿಲ್ಲ ತಾನೆ, ನಾನು ನನ್ನ ತಂಗಿನೂ ಎಲ್ಲಾರು ಬೇರೆ ಕಡೆ ಹೋಯ್ತೀವಿ. ಹ್ಮ್ ನಿನ್ ಮಗು ಎತ್ ಕೊಡಕ ಅವಳೇನ್ ಮಿಸಿನ್ ಅನ್ಕೊಬಿಟ್ಟಿ ಮಿಸಿನ್ ಕೆಟ್ಟೋಗ್ಬಿಟ್ಟವಳೇನ? ಎಡ್ತಿ ಸ್ಥಾನ ಕೊಟ್ಟ ಮ್ಯಾಗೆ ಮಗು ಬರೋದು. ಹ್ಮ್ ಸುಮ್ ಸುಮ್ಕ ಬರೋಕಿಲ್ಲ, ಪ್ರೀತಿ ವಿಶ್ವಾಸದಿಂದ ನೋಡ್ಕ. ಹ್ಮ್ ಅಕಸ್ಮಾತ್ ಅವಳು ಬಸ್ರಿ ಆದ್ರೆ ಹಂಗೆ ನೋಡ್ಕತಿ ಏನ? ಹಾ ನಿನ್ ನೋಡ ನಿನ್ ಕೂಸ ಅವಳು ಹೊಟ್ಟೆೊಳಗಿರ್ತಲ್ಲ ಹಂಗೆ ನೋಡ್ಕತಿ. ಇವಾಗಿಂದ ಪ್ರೀತಿ ವಿಶ್ವಾಸ ಕೊಟ್ರಿ ಅಂತ ದಿನಕ್ಕೆ ಅವಳು ಖುಷಿಯಾಗಿರೋದು. ಓ ಬಂದ್ಬಿಟ್ಟ ಇಲ್ಲಿ ಮಾತಾಡಕ ನಿನ್ ನಾನು ಯಾಕಾರ ಮುದ್ದೆ ಮಾಡೋದು ಅನ್ನೋ ಮಟ್ಟ ಆಗ್ಬಿಟ್ಟದೆ. ಸುಮ್ನೆ ಹಂಗೆ ಯಾರ ಕೈ ಜನಗಳ ಕೈಲಿ ಅಂದಿಸ್ಕತಿರ ಬುದ್ಧಿ ಬರೋದು ನಿಂಗ. ಏ ಸುಶೀಲಾ, ಸುಶೀಲಾ ಎದಕ್ಕ ತಲೆ ತಗ್ಸಿ? ಎತ್ತ ಮ್ಯಾಕ ತಲೆ ಎತ್ತು ಎತ್ತಮಿ. ನಾನ್ ನಿಮ್ಮ ಅಕ್ಕ ಇರೋವರೆಗೂ ಯಾವ್ದೇ ಕಾರಣಕ್ಕೂ ತಲೆ ತಗ್ಗಿಸ್ಬೇಡ. ನಾನೇನ್ ಅಂದಿಲ್ಲ, ಹ್ಮ್ ನಾನೇನ್ ಬಿಟ್ಟಿಲ್ಲ. ನಿನ್ನೇನು ಮಗಿನ ಎತ್ಕೊಡಕ ಮಾತ್ರ ಮಿಸಿನ್ ಅಲ್ಲ ನೀನು. ಓ ನಿನ್ನ ಯಾರು ಮದ್ವೆ ಆಗಿಲ್ಲ ಬಿಡಪ್ಪ ಅನ್ಬಿಟ್ಟು ಕರುಣೆಯಿಂದ ಮಾಡ್ಕೊಂಡಿಲ್ಲ ಬಿಡು ಪಾಪ. ಆ ಹುಡ್ಗಿಗೂ ಒಂದ್ ಬಾಳ್ ಸಿಗುತ್ತೆ, ನನ್ ಗಂಡನು ಹಾ ಒಪ್ಕೊಂಡಿತ್ತು ಅನ್ಬಿಟ್ಟು ನಾನ್ ಮಾಡಿದ್ದು ಕಣ. ನೀನ್ ಯಾಕೆ ತಲೆ ತಗ್ಗಿಸ್ತಿ? ಎತ್ತೆ ಮ್ಯಾಕ ತಲೆ ಎತ್ತೆ. ಅಕ್ಕಯ್ಯ ನಿಮ್ಮಿಬ್ರು ಮದ್ಯಕ್ಕ ಬಂದು ನಾನೇ ತಪ್ಪು ಮಾಡ್ದೆ ಏನಕ್ಕ, ನಂದು ತಪ್ಪಾಯ್ತು, ಕ್ಷಮಿಸ್ಬಿಡು ಅಕ್ಕಯ್ಯ. ಅಯ್ಯೋ ಕಗ್ಗುದೆ, ಅಯ್ಯೋ ನೀನೇನ ಹಿಂಗ್ ಅನ್ಕೊಬಿಟ್ಟಿಯಾ? ನನ್ಗೆ ಎಷ್ಟು ಅಧಿಕಾರ ಐತೆ ನಿನ್ ಗಂಡ ಅಂತೇಳಿ ನಿನ್ಗೂ ಅಷ್ಟೇ ಅಧಿಕಾರ ಐತೆ ಕಣೆ. ಹ್ಮ್ ಈ ಮನೆ ವಂಶಧಾರಕನ ಎತ್ಕೊಡ ಮಹಾಲಕ್ಷ್ಮಿ ಕಣೆ ನೀನು, ನನಗಿಂತ ಹೆಚ್ಚಿನ ಅಧಿಕಾರ ನಿನ್ಗೆ ಇರೋದು. ಹ್ಮ್ ತಿಳ್ಕೊಂಬಿಡು ಅದ್ನ. ನೀನ್ ಯಾಕೆ ತಲೆ ತಗ್ಗಿಸ್ತೀಯ? ಎತ್ತ ಮೇಕ ತಲೆಯ. ಓ ಗೋಬೆ ಮುದೇವಿ, ಆ ನಿನ್ನ ತಂಗಿ ಅಂತ ಮಾಡ್ಕೊಂಡಿರೋದು ಇಬ್ರು ಅನನ್ಯವಾಗಿರ್ಬೇಕು. ಇಡೀ ದೇಶವೇ ನೋಡಿ, ಇಡೀ ರಾಜ್ಯವೇ ನೋಡಿ ಖುಷಿ ಪಡ್ಬೇಕು. ನೋಡು ಜಯಲಕ್ಷ್ಮಿ ಅವ್ರ ತಾಯಿ ಗಂಡಂಗ ಇನ್ನೊಂದ್ ಮದುವೆ ಮಾಡ್ಕೊ ಬಂದ್ಲು. ಆ ಹುಡುಗರು ಆಯ್ತು. ಇವಾಗ ವಾರ ವಾರ ಇದು ಸೌಂಡ್ ಸೌಂತಿರಿ ಹೆಂಗದಾರ ಅಕ್ಕ ತಂಗಿರು ಅನ್ಬಿಟ್ಟು ಇಡೀ ಜನ ಎಲ್ಲ ನೋಡಿ ಹೇಳ್ಬೇಕಲ್ವೇನೆ? ನೀನ್ ಯಾಕೆ ಹಿಂಗ್ ತಲೆ ತಗ್ಗಿಸ್ತಿ?
ನಾನ್ ಯಾಕೆ ಹಿಂಗ್ ಆಡ್ತಾವ್ನಿ ಅಂದ್ರೆ, ಅಕಸ್ಮಾತ್ ಏನಾರ ನಾನ್ ಏನಾರ ಸುಶೀಲನ್ ಮ್ಯಾಗ ಪ್ರೀತಿ ಐತೆ ಅಂತ ತೋರ್ಸ್ಕಂದ್ರ ನಮ್ ಜಯಲಕ್ಷ್ಮಿ ಬೇಜಾರ್ ಮಾಡ್ಕೊತಾಳ. ಅವಾಗ ಇಬ್ರು ಮಧ್ಯ ಅಯ್ಯೋ ನನ್ ಗಂಡ ನಿನ್ನೆ ನೋಡ್ತಾನೆ, ಇವಾಗ ನೀನ್ ಬಂದ್ಮ್ಯಾಗ ನೀನೇ ಹೆಚ್ಚಾಗ್ಬಿಟ್ಟೆ ಏನತ್ರ ಆಗ್ಬಿಡುತ್ತೆ. ಅದಕ್ಕೆ ಇಬ್ರಿಗೂ ನೋವಾಬಾರ್ದು. ಅದಕ್ಕೆ ಇವಳು ಪರವಾಗಿದ್ರೆ ಇವಳು ಅವಳಿಗೆ ಸಮಾಧಾನ ಮಾಡ್ತಾಳೆ. ಇಬ್ರು ಹೆಂಗೋ ಮೇಂಟೈನ್ ಮಾಡ್ಕೊಂಡ್ ಹೋಗ್ಬೋದು. ಇಲ್ಲ ಅಂದ್ರೆ ಅಯ್ಯೋ ನಾನು ಅವಳು ಬಂದವಳಗ್ ಮಾತಾಡ್ಸ್ಬಿಟ್ಟು ಅಯ್ಯೋ ಮಗು ಬೇಕು ಅನ್ಬಿಟ್ಟು ಆ ವಿಚಾರಕ್ಕೆ ಇದ್ ಮಾಡ್ತಾನ ಬಿಡ್ತಾನ ಅಂತ ಹೇಳಿ ಮಾತಾಡ್ತಾಳ. ಅದಕ್ಕೆ ಹ್ಮ್ ಅಯ್ಯೋ ಅವಳಿಗೆ ಅವಳಿಗೆ ಬೈದಂಗಿದ್ರು ಅವಳು ರಾತ್ರಿ ಹೊತ್ತು ನಾನು ಖುಷಿಯಾಗಿ ನೋಡ್ಕೊಳ್ಳೋದು ನನ್ಗೆ ಗೊತ್ತೈತಿ.
ನಗೆ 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 ಒಂಚೂರು. ಏ ಸುಶೀಲಾ ನಗೆ. ನೀನಂತೂ ಅಕ್ಕಯ್ಯ, ನಾನು ಏಟೆ ಕೊಪ್ತಲ್ಲಿದ್ರು ಏಟ್ ಬೇಗ ನಗಿಸ್ತೀಯಲ್ಲ ನೀನು ಅಕ್ಕಯ್ಯ. ಹ್ಮ್ ಲಕ್ಷ್ಮಿ ಅಕ್ಕಯ್ಯ, ಹ್ಮ್ ಜಯಲಕ್ಷ್ಮಿ ಅಕ್ಕಯ್ಯ. ಮನೆ ಮ್ಯಾಗ ಒಂದ್ ಬತ್ತವ ಹೋಯ್ತವ. ಇವಾಗ ನಾನೇ ಮಾಡ್ಕೊಂಡ್ ಬಂದಿನಿ ಬಿಡು ಅತ್ತಾಗ ಅಂದ್ಮ್ಯಾಗ ಇಂಥ ಮಾತ್ಗಳು ನೂರ್ ಬಂದ್ರು ಸಹಿಸ್ಕೋಬೇಕು ಕವ್ವ. ಹ್ಮ್ ನೀನ್ ಯಾವ್ದಕ್ಕೂ ಯೋಚನೆ ಮಾಡ್ಬೇಡ. ಹ್ಮ್ ನನ್ ಗಂಡ ನಿನ್ ಜೊತೆಗೆ ಯಾವಾಗ್ಲೂ ಇದ್ದೇ ಇರ್ತಾನ. ಇಬ್ರ ಹೆಂಡ್ತಿ ಮಾಡ್ಕೊಳವ್ನೆ ಅಂದ್ರೆ ಇಬ್ರಿಗೂ ಒಳ್ಳೆ ಸ್ಥಾನ ಕೊಟ್ಟೆ ಕೊಡ್ತಾರ. ಹ್ಮ್ ಯೋಚನೆ ಮಾಡ್ಬೇಡ ಮುದ್ದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.